ಬೆಳಗಾವಿ ಅರಣ್ಯ ವಿಭಾಗ ವ್ಯಾಪ್ತಿಯ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ದಿನಾಂಕ 13ರಂದು, 13/11 ರಂದು 8 ಕೃಷ್ಣ ಮೃಗಗಳು ಹಾಗೂ ತದನಂತರ 15ನೇ ತಾರೀಕಿನಂದು ಸುಮಾರು 19, ತದನಂತರ ಕೆಲವು 3 ಒಟ್ಟು ಹೀಗೆ ಹಲವು ಸುಮಾರು 31 ಕೃಷ್ಣ ಮೃಗಗಳ ಸಾವನ್ನಪ್ಪಿರ್ತವೆ. ಮೊದಲನೇ ಏನು ನಮಗೆ 13ನೇ ತಾರೀಕು ಏನು ಕೃಷ್ಣ ಮೃಗಗಳ ಸಾವನ್ನಪ್ಪಿದ್ವು, ಅದು ತಕ್ಷಣವೇ ನಾವು ಮೇಲಾಧಿಕಾರಿಗಳಿಗೆ ಇದರದ್ದು ಮತ್ತು ನಮ್ಮ ಮೈಸೂರು ಝೂ ಅಥಾರಿಟಿಯಲ್ಲಿ ಮೆಂಬರ್ ಸೆಕ್ರೆಟರಿ ಸರ್ಗೆ ಹಾಗೂ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕಲ್ಲಿರ್ತಕ್ಕಂಥ ತಜ್ಞ ವೈದ್ಯರು ಮತ್ತು ಇತರೆ ತಜ್ಞ ವೈದ್ಯರೊಂದಿಗೆ ಸಂಪರ್ಕಿಸಿ ಮೇಲ್ನೋಟಕ್ಕೆ ಏನು ಪ್ರಾಥಮಿಕವಾಗಿ ರೋಗ ಲಕ್ಷಣಗಳನ್ನ ನಾವು ತಿಳಿಸಿದ ಮೇರೆಗೆ ಅವರು ಇದು ಮೋಸ್ಟ್ ಪ್ರಾಬಬ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರ್ಬೋದು ಅಂತ ಹೇಳಿ ತಿಳಿಸಿದರು. ಅದರ ಪ್ರಕಾರ ಅವರ ನೇತೃತ್ವದಲ್ಲಿ ಅವರ ಡೈರೆಕ್ಷನ್ನಂತೆ ಸಲಹೆಗಳಂತೆ ಟ್ರೀಟ್ಮೆಂಟ್ನ ಇಮಿಡಿಯೇಟ್ ಪ್ರಾರಂಭ ಮಾಡಲಾಗಿತ್ತು. ತದನಂತರ ಏನು ನಮ್ಮ ಮೇಲಾಧಿಕಾರಿಗಳು ಹಾಗೂ ಮಾನ್ಯ ಸಚಿವರು ಅವರ ಆದೇಶದಂತೆ ತಜ್ಞರು ಕೂಡ ಆಗಮಿಸಿ ಇದರ ಪೋಸ್ಟ್ ಮಾರ್ಟಮನ್ನು ನೆರವೇರಿಸಿ ಮತ್ತು ರೋಗ ಲಕ್ಷಣಗಳನ್ನ ಏನು ಪರಿಶೀಲಿಸಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದನೇ ಆಗಿರ್ಬೋದು ಅಂತ ಪುನಃ ಕೂಡ ಶಂಕೆ ವ್ಯಕ್ತಪಡಿಸಿ ಟ್ರೀಟ್ಮೆಂಟನ್ನು ಮತ್ತೆ ಅದೇ ರೀತಿ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಿದ್ವಿ. ಹಾಗೆಯೇ ಈ ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಪ್ರೊಬಬ್ಲಿ ಹಿಮೋರಾಜಿಕ್ ಸೆಪ್ಟಿಸೀಮಿಯಾ ಅಂತ ಹೇಳಿ ಅವರು ಸಸ್ಪೆಕ್ಟ್ ಮಾಡಿದರು. ಕನ್ನಡದಲ್ಲಿ ಅದಕ್ಕೆ ಗಳಲೆ ರೋಗ ಅಂತ ಹೇಳಿ ಹೇಳ್ತಾರೆ. ಅದರ ಈ ಹಿಂದೆ ಗುಜರಾತ್ನ ವಡೋದರಾದಲ್ಲಿ ಈ ರೋಗ ಕಂಡು ಬಂದಿದ್ದ ಮತ್ತು ಅದನ್ನು ಟ್ರೀಟ್ ಮಾಡಿದಂಥ ಡಾಕ್ಟರ್ ಅವರು ಕೂಡ ಡಾಕ್ಟರ್ದು ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾನ್ಯ member secretary Karnataka zoo authority ಅವರು ಮತ್ತು ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ ಏನು ಬಂದಿದ್ದರು ಅವರು, ನಾವು ಏನು ಬೆಳಗಾವಿ ಅರಣ್ಯ ವಿಭಾಗದ ಎಲ್ಲ ಏನು ಅಧಿಕಾರಿಗಳಿದ್ದಾರೆ, CCF sir ಇರ್ಬೋದು, ಮತ್ತು ನಾವು ಎಲ್ಲ ಸೇರಿ ಅದರದ್ದು ಸಮಾಲೋಚನೆ ಮಾಡಿ ವಿಡಿಯೋ ಸಂವಾದದ ಮೂಲಕ ಗುಣಲಕ್ಷಣಗಳು ಮತ್ತು ಟ್ರೀಟ್ಮೆಂಟನ್ನು ಅವರೊಂದಿಗೆ ಚರ್ಚೆ ಮಾಡಲಾಗಿತ್ತು. ಸೊ ಅವರು ಕೂಡ ಗುಣಲಕ್ಷಣಗಳು ಮತ್ತು ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಅದು ಸರಿ ಇದೆ ಅಂತ ಹೇಳಿ ಅವರು ತಿಳಿಸಿದರು. ಅದರಂತೆಯೇ ಟ್ರೀಟ್ಮೆಂಟ್ ಫರ್ದರ್ ಕಂಟಿನ್ಯೂ ಮಾಡಿದ್ವಿ. ಇವತ್ತು ಇಂದು ನಮಗೆ ಅಧಿಕೃತವಾಗಿ ಏನು Indian Institute of Animal Health and Veterinary Biologicals ಅಲ್ಲಿಂದ ನಮಗೆ ಅಧಿಕೃತವಾಗಿ ಲ್ಯಾಬ್ ವರದಿ ಪರಿಶೀಲನೆ ವರದಿ ಬಂದಿದ್ದು, ಅವರು ಹಿಮೋರಾಜಿಕ್ ಸೆಪ್ಟಿಸೀಮಿಯಾ ಇರುವುದು PCR ಮುಖಾಂತರ ದೃಢಪಟ್ಟಿದೆ ಮತ್ತು ದೃಢಪಟ್ಟಿದೆ ಅಂತ ಹೇಳಿ ವರದಿಯನ್ನು ಸಲ್ಲಿಸಿದ್ದಾರೆ. ಈಗಾಗಲೇ ನಾವು ಈ ಬೆಳಗಾವಿ ಕಿತ್ತೂರು ರಾಣಿ ಚೆನ್ನಮ್ಮ ಝೂವಾಲಜಿ ನಮ್ಮದು ಏನು ಝೂ ಇದೆ, ಮೃಗಾಲಯ ಇದೆ, ಅಲ್ಲಿ ಅಗತ್ಯವಿರ್ತಕ್ಕಂಥ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನ ನಾವು ತಗೊಂಡಿದ್ದೀವಿ. ತಾವು ಕೂಡ ಅದನ್ನು ನೋಡಿದ್ದೀರಿ. ಇತರೆ ಪ್ರಾಣಿಗಳಿಗೆ ಹರಡದಂತೆ ಅಗತ್ಯವಾದ ಎಲ್ಲ ಏನು ಔಷಧಿ ಸಿಂಪಡಣೆಗಳಿರ್ಬೋದು, ಅವುಗಳನ್ನು ಸ್ವಲ್ಪ ಹೆಚ್ಚಿನ ಅಂತರದಲ್ಲಿ ಇಡೋದಾಗಿರ್ಬೋದು. ಇತರೆ ಏನು ಡಿಯರ್ಸ್ ಇದೆ, ಬೇರೆ ಬೇರೆ ಜಾತಿಯ ಹರ್ಬಿವೋರ್ಸ್ ಇದೆ, ಸಸ್ಯಾಹಾರಿ ಪ್ರಾಣಿಗಳನ್ನ ನಾವು ಅವನ್ನ ಸೇಫ್ ಝೋನಲ್ಲಿ ಇಟ್ಟು ಅವುಗಳಿಗೆ ಕೂಡ ಪ್ರೊಫೈಲೆಟಿಕ್ ಟ್ರೀಟ್ಮೆಂಟ್ ಅಂತ ಹೇಳಿ ಡಾಕ್ಟರ್ ಅವರ ಏನು ಅಡ್ವೈಸ್ ಮೇಲೆ, ತಜ್ಞರು ಅವರೊಂದಿಗೆ ಅಡ್ವೈಸ್ ಮೇಲೆ ಇಲ್ಲಿ ಮತ್ತು ಬಂದಿರತಕ್ಕಂಥ ಇನ್ನೊಬ್ಬರು ತಜ್ಞರು ಅದನ್ನು ಇತರೆ ತಜ್ಞರ ಅಡ್ವೈಸಸ್ ಮೇಲೆ ಕಂಟಿನ್ಯೂ ಮಾಡಿದ್ದಾರೆ ಟ್ರೀಟ್ಮೆಂಟ್ಸ್ನ. ಇವಾಗ ಪ್ರಸ್ತುತವಾಗಿ ಏನು 7 ಕೃಷ್ಣ ಮೃಗಗಳು ಉಳಿದಿದೆ, ಅವು ಇವತ್ತಿಗೆ ಚೆನ್ನಾಗಿ ಆಹಾರವನ್ನು ತಿಂದು ಹೆಲ್ದಿಯಾಗಿ ಕಂಡುಬಂದಿದೆ. ಈಗಾಗಲೇ ಹಿಂದೆಯೇ ನಾವು ಡಾಕ್ಟರ್ಸು ಮತ್ತು ತಜ್ಞರು ಹೇಳಿದಾಗೆ ಇದಕ್ಕೆ ಅಬ್ಸರ್ವೇಷನ್ ಪೀರಿಯಡ್ ಅಂತ ನಾವು ಕರಿತೀವಿ. ಪ್ರಸ್ತುತವಾಗಿ ಅವು ಹೆಲ್ತಿಯಾಗಿ ಚೆನ್ನಾಗಿದೆ. ಇನ್ನು ಕೆಲವು ದಿನಗಳವರೆಗೆ ನಾವು ಅದನ್ನು ಅಬ್ಸರ್ವೇಷನ್ ಅಲ್ಲಿ ನೋಡ್ತಾ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಿದ್ದೀವಿ. ಇತರೆ ಪ್ರಾಣಿಗಳಿಗೂ ಕೂಡ ಪ್ರೊಫೈಲೆಟಿಕ್ ಅಂದರೆ ಇಮ್ಯುನಿಟಿ ಬೂಸ್ಟಿಂಗ್ ಕ್ರಮಗಳನ್ನು ಕೈಗೊಳ್ಳಲಾಗ್ತದೆ.
ಇಂದ ಬಂತ, ಹೆಂಗೆ ಬಂತು?
ಇಲ್ಲ, ಈಗ ನಾವಲ್ಲಿ ವ್ಯವಸ್ಥೆ ಬಗ್ಗೆ ನೋಡೋದಾದರೆ ಯಾವುದೇ ರೀತಿಯ ಆ ರೀತಿ ವ್ಯವಸ್ಥೆಯಲ್ಲಿ ಯಾವುದೇ ಮೇಲ್ನೋಟಕ್ಕೆ ನಮಗೆ ಲೋಪ ಅಲ್ಲಿ ಕಂಡು ಬಂದಿಲ್ಲ. ಡಾಕ್ಟರ್ಸ್ ತಜ್ಞರ ಅಭಿಪ್ರಾಯ ಏನಿದೆ, ಇದು ಬರೋದಕ್ಕೆ ಇದು ಹೊರಗಡೆಯಿಂದ ಬರಬೇಕು ಅಥವಾ ಈ ಡಿಸೀಸ್ ಯಾವಾಗಲೂ ಕ್ಯಾರಿಯರ್ಸ್ ಆಗಿ ಆ ಅನಿಮಲ್ಸಲ್ಲೇ ಕ್ಯಾರಿಯರ್ಸ್ ಆಗಿ ಅಲ್ಲಿ ಅನಿಮಲ್ಸಲ್ಲಿ ಇರುತ್ತೆ. ಯಾವಾಗ ಅದಕ್ಕೆ ಪರಿಸ್ಥಿತಿ ವಾತಾವರಣದಲ್ಲಿ ಏರುಪೇರಾದಾಗ ಅಥವಾ ಅವರ ಬಾಡಿನಲ್ಲಿ ಸ್ಟ್ರೆಸ್ ಆದಾಗ, ವಾತಾವರಣ ಏರುಪೇರು ಅಥವಾ ಇನ್ನಿತರ ಕಾರಣಗಳಿಂದ ಆವಾಗ ಸ್ಟ್ರೆಸ್ ಆದಾಗ ಇವು ಎಕ್ಸ್ಪ್ರೆಸ್, ಈ ಬ್ಯಾಕ್ಟೀರಿಯಾಸ್ ಎಕ್ಸ್ಪ್ರೆಸ್ ಆಗುತ್ತೆ. ಈ ಎರಡೂ ಕಾರಣಗಳನ್ನ ಕೂಡ ಇನ್ನು ಅವಲೋಕಿಸ್ತಾ ಇದ್ದೀವಿ. ನಮ್ಮ ಏನು ತಜ್ಞರವರನ್ನು ಇನ್ನು ಜಿನೋಮಿಕ್ ಸೀಕ್ವೆನ್ಸ್ಗೆ ಅದನ್ನು ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಫರ್ದರ್ ಅವರು ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಅವರು ಈಗ ಹೇಳಿರೋದು ಬಹುಶಃ ಇದು ಕೆರಿಯರ್ ಇದ್ದು ಅದರಿಂದ ಏನು ಎನ್ವೈರ್ನ್ಮೆಂಟಲ್ ವೇರಿಯೇಷನ್ಸಿಂದ ಬಂದಿರೋದು ಚಾನ್ಸಸ್ಸು ಕೂಡ ಇದೆ ಅಂತ ಹೇಳಿ, ಅದು ಒಂದು ಕಾರಣ ಇರಬಹುದು ಅಂತ ಹೇಳಿ ಹೇಳ್ತಾರೆ.